ನಮಸ್ಕಾರ ರೈತರೇ, ನೋಡಿ ಎಲ್ಲರೂ ದಾಳಿಂಬೆ ಗಿಡಕ್ಕೆ ನೀರನ್ನ ಇನ್ಲೈನ್ ಮಾಡಿಕೊಟ್ರೆ ಇಲ್ಲೊಬ್ರು ರೈತರು ಬರೀ ಸ್ಪ್ರಿಂಕ್ಲರಲ್ಲಿ ನೀರು ಕೊಡ್ತಾ ಇದ್ದಾರೆ. ಕಾಣ್ತಾ ಇದೆಯಾ ನೋಡಿ, ಪೂರ್ತಿ ಇದು 1500 ಗಿಡ ಏನೋ ಇದೆ. ಈ ಕಡೆ ಪ್ಲಾಟು ಮತ್ತು ಈ ಕಡೆ ಕೆಳಗಡೆ ಕಾಣುತ್ತೆ ನೋಡಿ. ಇದು ಹೊಸಕೋಟೆ ಹತ್ರ ಇರೋವಂಥದ್ದು ತೋಟ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದೊಂಥರ ಕಾನ್ಸೆಪ್ಟ್ ಚೆನ್ನಾಗಿದೆ. ಏನಂದರೆ ನೀರು ಜಾಸ್ತಿ ಆಯಿತು, ಗಿಡಕ್ಕೆ ಏನಾನ ಪ್ರಾಬ್ಲಮ್ ಆಯಿತು, ಬುಡಕ್ಕೆ ನೀರು ಜಾಸ್ತಿ ಆಗಿ ಬುಡದಲ್ಲಿ ಗಜ್ಜಿ ಬಂತು, ಗಿಡ ಸಾಯುತ್ತೆ, ಆ ಥರ ಏನು ಸಮಸ್ಯೆ ಇರಲ್ಲ. ಆರಾಮ್ಸೆ ಇವ್ರು ನೀರನ್ನ ಸ್ಪ್ರಿಂಕ್ಲರಲ್ಲಿ ಕೊಟ್ಕೊತಾರೆ. ಗಿಡನ ನೋಡಿ ಎಷ್ಟು ಹೆಲ್ತಿಯಾಗಿ ಚೆನ್ನಾಗಿದ್ದಾವೆ. ಇನ್ನೊಂದೇನಪ್ಪ, ಫ್ರೆಶ್ಶಾಗಿ ಗಿಡದ ಮೇಲಿಂದ ನೀರು ಬೀಳೋದ್ರಿಂದ ಗಿಡ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತದೆ. ಇವ್ರದ್ದು ಇನ್ನೊಂದು ಸ್ವಲ್ಪ ಏನಪ್ಪ, ಗಿಡ ಬೆಳವಣಿಗೆ ಆದಮೇಲೆ ಒಂದು ಮೈನಸ್ ಏನಪ್ಪ ಅಂತಂದರೆ ಮತ್ತೆ ಅವಾಗ ಡ್ರಿಪ್ ಸಿಸ್ಟಮ್ಗೆ ಬರಬೇಕಾಗುತ್ತೆ. ಇಲ್ಲ ಅಂತಂದರೆ ಇದೇ ಸ್ಪ್ರಿಂಕ್ಲರ್ನ ಹೈಟ್ ಮಾಡಬೇಕಾಗುತ್ತೆ. ಇನ್ನೊಂದು 5 ಅಡಿ 10 ಅಡಿ. ನೋಡಿ, ಇಲ್ಲೊಂದು ಪೈಪ್ ಹಾಕಿದ್ದಾರೆ, ಹೈಟಾಗಿ ತೋರಿಸ್ತೀನಿ ನೋಡಿ. ಅದಕ್ಕೆ ಹೇಳೋದು, ರೈತರಿಗಿಂತ ದೊಡ್ಡ ವಿಜ್ಞಾನಿ ಯಾರೂ ಇಲ್ಲ, ರೈತನೇ ದೊಡ್ಡ ವಿಜ್ಞಾನಿ ಅಂತ. ನೋಡಿ, ಇದು ತುಂಬ ಹೈಟ್ ಮಾಡಿದ್ದಾರೆ, ಒಂದು 6 ಅಡಿ ಹೈಟ್ ಇದೆ ಈ ಪೈಪು, ಕಾಣ್ತಿದ್ಯಾ? ಎಲ್ಲೋ ಒಂದೊಂದು ಪ್ಲ್ಯಾಂಟ್ ಮಾತ್ರ ಡೆವಲಪ್ಮೆಂಟ್ ಆಗಿಲ್ಲ, ಇನ್ನೆಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ, ಗಿಡನೂ ಚೆನ್ನಾಗಿದೆ. ಇದು 4.5 ತಿಂಗಳು ಗಿಡ.